ಕರ್ನಾಟಕ ರಾಜ್ಯ ಸರ್ಕಾರ ನಿನ್ನೆ ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯಿತು. ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೆದ್ರು. ಹೊರಗಡೆ ಬಂದಾಗ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಧರ್ಮ ಯುದ್ಧಕ್ಕೆ ನಾವು ಸಜ್ಜಾಗ್ತಾ ಇದ್ದೇವೆ. ಯಾವ ಧರ್ಮಯುದ್ಧ? ಆ ಭಾಗದಲ್ಲಿ ನೂರಾರು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಗರ್ಭಗುಡಿಗೆ 3 ಇಂಚು ಮಣ್ಣನ್ನು ತುಂಬಿ ಬರ್ಬರವಾಗಿ ಹತ್ಯೆ ಮಾಡಲಾಗ್ತಾ ಇದೆಯಲ್ಲ, ಹಾದಿ ಬೀದಿನಲ್ಲಿ ಇವತ್ತು ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಜಾಗೃತಿ ಸಭೆಗಳನ್ನ ಮಾಡ್ತಾ ಇದ್ದಾರಲ್ಲ, ಯಾವುದು ನಿಮ್ಮ ಕಣ್ಣಿಗೆ ಬರ್ಲಿಲ್ವಾ? ಇದು ಧರ್ಮಯುದ್ಧ ಅಲ್ವಾ ಇದು? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತು ಆ ಕ್ಷೇತ್ರಕ್ಕೆ ಬರುವಕ್ಕಿಂತ ಮುಂಚೆ ಅಲ್ಲಿ ಏನೇನು ನಡೀತಾ ಇದೆ, ಏನಿದೆ ಅಂತೇಳಿ ಗುಪ್ತಚರ ಇಲಾಖೆಯವರು ನಿಮ್ಗೆ ತಿಳಿಸೋದಿಲ್ವಾ? ಇಷ್ಟೆಲ್ಲ ಹೋರಾಟ ನಡೀತಾ ಇದೆಯಲ್ಲ, ನಿಮಗೆ ಗೊತ್ತೇ ಇಲ್ವಾ? ಧರ್ಮಯುದ್ಧ ಅಂದ್ರೆ ಯಾವುದು? ಇಲ್ಲಿ ಅನ್ಯಾಯ ಆಗ್ತಾ ಇರುವುದು ಅಪ್ರಾಪ್ತ ಬಾಲಕಿಯರಿಗೆ. ಸೌಜನ್ಯ ಪ್ರಕರಣ 12 ವರ್ಷಗಳಿಂದ ಹೋರಾಟ ನಡೀತಾ ಇದೆ. 12 ವರ್ಷಗಳಿಂದ ಸಿಬಿಐ ಕೋರ್ಟ್ ಸಂತೋಷ್ ರಾವನ್ನ ನಿರಪರಾಧಿ ಅಂತ ಹೇಳಲಾಗಿದೆ, ಹೇಳ್ತಾ ಇದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಮಾಡೋದಕ್ಕೆ ಆದೇಶ ಹೋಗಿದ್ರು ಸಹ ನಿಮ್ಮದೇ ಸರ್ಕಾರದ ದಕ್ಷಿಣ ಕನ್ನಡದ ಏನ್ ಪೊಲೀಸ್ ಇಲಾಖೆಯವರು ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಲಿಲ್ಲ ಇದುವರೆಗೆ ಅಂತಂದ್ರೆ ಎಂತಹ ನಾಚಿಕೆಗೇಡಿನ ಸಂಘಟನೆ ಇದು. ಆ PSI Yogesh Kumar ಅವನು ಮಾಡಿರುವಂತಹ ತಪ್ಪು ಕೆಲಸಗಳಿಂದಾಗಿ ಅವನು ಏನು ಭ್ರಷ್ಟಾಚಾರದಿಂದ ಇಡೀ ಕೇಸನ್ನ ದಾರಿ ತಪ್ಪಿಸಿದಾನೆ ಅಂತೇಳಿ ಈ ಅನುಮಾನವನ್ನ ಸಿಬಿಐ ಕೋರ್ಟ್ ಹೇಳಿದೆ. ತನಿಖೆಗೆ ಮಾಡಬೇಕು ಅಂತೇಳಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿದ್ರು ಸಹ ಇವತ್ತಿನವರೆಗೂ ರಚನೆ ಮಾಡಿಲ್ವಲ್ಲ. ಇದೇನಾ ನಿಮ್ಮ ಸರ್ಕಾರದ ಬದ್ಧತೆ? ಇದೇನ ಧರ್ಮಯುದ್ಧ? DK Shivakumar ಅವರು ಉಪಮುಖ್ಯಮಂತ್ರಿಗಳು ಧರ್ಮಯುದ್ಧ ಯಾತಕ್ ಮಾಡ್ತಾರೋ, ಅವರು ಮುಖ್ಯಮಂತ್ರಿ ಆಗಬೇಕು ನೆಕ್ಸ್ಟ್ ಅಂತೇಳಿ ಇವತ್ತೇನು MLC ಪುಟ್ಟಣ್ಣನವರ ಕಡೆಯಿಂದ ಹೇಳಿಕೆ ಬಂದಿದೆ ಅಲ್ಲ, ಆಗ್ಲಿ, ಮುಖ್ಯಮಂತ್ರಿ ಆಗ್ಲಿ ಪ್ರಧಾನಮಂತ್ರಿ ಆಗ್ಲಿ ಯಾರು ಬೇಡ ಅಂತಾರೆ. DK Shivakumar ಮುಖ್ಯಮಂತ್ರಿ ಆಗ್ಲಿ, ಸಿದ್ದರಾಮಯ್ಯ ಪ್ರಧಾನಮಂತ್ರಿ ಆಗ್ಲಿ, ಯಾರು ಬೇಡ ಅಂತಾರೆ. ಆದ್ರೆ ಆ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಹೋರಾಟಗಳನ್ನ ಗಮನಿಸಬೇಕಲ್ಲ. ಒಂದು ಪೊಲೀಸ್ ಇಲಾಖೆ ಇವತ್ತಿನವರೆಗೂ 3-4 ತಿಂಗಳಾಗಿದೆ, ಒಂದು ಅಕ್ವಿಟಲ್ ಕಮಿಟಿ ರಚನೆ ಆಗ್ಲಿಲ್ಲ. ಆನೆ ಮಾವುತನ ಏನು ಜೋಡಿ ಹತ್ಯೆ ಬಗ್ಗೆ ಅವ್ರ ಮಕ್ಕಳು ಕೇಸ್ ಕಂಪ್ಲೇಂಟ್ ಕೊಟ್ರೆ ಇವತ್ತವರೆಗೂ ತನಿಖೆ ಆಗ್ಲಿಲ್ಲ ಅಂದ್ರೆ ಇದೆಂತಹ ಸರ್ಕಾರ, ಇದೆಂತಹ ಆಡಳಿತ ಮಾಡ್ತೀರಿ, ಇದೆಂತಹ ಧರ್ಮಯುದ್ಧ ಅಂತ ಹೇಳ್ತೀರಿ?
ನೀವು ಧರ್ಮಯುದ್ಧ ಮಾಡಬೇಕಾಗಿರೋದು ಆ ಭಾಗದಲ್ಲಿ. ಹೆಣ್ಣು ಮಕ್ಕಳನ್ನ ತಿಂದು ಮುಗಿಸ್ತಾ ಇದಾರಲ್ಲ ಈ ಕಾಮುಕರು, ಸೈಕೋ ಗ್ಯಾಂಗ್ ಇದಾರಲ್ಲ, ಅವರ ಯಾರು ಅಂತ ಕಂಡುಹಿಡಿಬೇಕು, ಅವರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ನೀವು ಮಾಡ್ಬೇಕಾಗಿರುವಂತದ್ದು. ನೀವು ಮಾಡ್ತಾ ಇರೋದೇನು? ಎಷ್ಟೊಂದು ಜನ ಅಪ್ರಾಪ್ತ ಬಾಲಕಿಯರ್ರಿ, ಎಷ್ಟೊಂದು ಜನ. ಇದೇ ಬೆಳ್ತಂಗಡಿಯ ತಾಲೂಕಿನಲ್ಲಿ 3 ಜನ ಅಪ್ರಾಪ್ತ ಬಾಲಕಿಯರು, ಒಂದು ಹೆಣ್ಣುಮಗಳು ಆತ್ಮಹತ್ಯೆ ಮಾಡ್ಕೊಂಡ್ಲು, ಮತ್ತೊಂದು ಹೆಣ್ಮಗಳು ಗರ್ಭಿಣಿ ಆದ್ಲು, ಮತ್ತೊಂದು ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಶಿಕ್ಷಕರಿಂದ ಆಗ್ತಾ ಇದೆ. ಇದ್ರ ಬಗ್ಗೆ ಏನಾದ್ರೂ ಬಾಯಿ ತೆಗೆದ್ರ? ತೆಗೆಯೋದಿಲ್ಲ. ಈ ರಾಜ್ಯದ ಗೃಹ ಸಚಿವರು ಅದ್ ಏನ್ ಮಾಡ್ತಾ ಇದಾರೋ ಗೊತ್ತಾಗ್ತಾ ಇಲ್ಲ. ಒಂದು ವರ್ಷ ಆಗಿದೆ, ಎಷ್ಟೊಂದು ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಇಲ್ಲಿ ನಾವು ಕೇಳ್ತಾ ಇರುವುದು ಇಷ್ಟೇ, ನೀವು ಧರ್ಮಯುದ್ಧ ರಾಜಕಾರಣದಲ್ಲಿ ಮಾಡ್ತಿರೋ, ಸರ್ಕಾರದಲ್ಲಿ ಮಾಡ್ತಿರೋ, ಮತ್ತೊಂದು ಮಾಡ್ತಿರೋ, ನೀವು ಮಾಡ್ಕೊಳ್ಳಿ, ನೀವು ರಾಜಕಾರಣಿಗಳು. ಆದ್ರೆ ಈ ಸರ್ಕಾರದ ಭಾಗವಾಗಿ ಸರ್ಕಾರದ ತೆರಿಗೆ ಹಣದಿಂದ ನೀವು ಏನು ಅಧಿಕಾರ ಚಲಾಯಿಸ್ತಾ ಇದ್ದೀರೋ, ಜನ ಕೊಟ್ಟಿರುವಂತಹ ಅಧಿಕಾರವನ್ನ ನೀವು ಚಲಾಯಿಸ್ತಾ ಇದ್ದೀರೋ, ನೀವು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾವು ಕೇಳ್ಕೊಳ್ಳೋದು, ಇಲ್ಲಿ ನಡೀತಾ ಇರುವಂತಹ ಹೋರಾಟಗಳಿಗೆ ನ್ಯಾಯ ಸಿಗಬೇಕು. ಈ ವಿಡಿಯೋಗಳನ್ನ ನೋಡಿದಾಗ ನಮ್ಗೆ ಅನ್ಸಿದ್ದು, ಯಾವ ವ್ಯಕ್ತಿಯ ಮೇಲೆ ಏನು ಚಿಕ್ಕ ದಣಿಗಳು ಅಂತ ಏನ್ ಹೇಳ್ತಿರಲ್ಲ, ಯಾವ ವ್ಯಕ್ತಿಯ ಮೇಲೆ ಆರೋಪಗಳು ಬರ್ತಾ ಇದೆಯೋ, ಯಾವ ವ್ಯಕ್ತಿಯನ್ನ ಹೋರಾಟಗಾರರು ಹೇಳ್ತಾ ಇದ್ದಾರೋ, ಅದೇ ವ್ಯಕ್ತಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯ ಜೊತೆನಲ್ಲಿ ನಡ್ಕೊಂಡು ಬರ್ತಾ ಇರುವುದು, ಅವ್ರ ಜೊತೆಯಲ್ಲಿ ಇರುವಂತದನ್ನ ನಾವು ನೋಡ್ತಾ ಇದ್ದೀವಿ. ಎಂತಹ ದೌರ್ಭಾಗ್ಯ ಇದೆಲ್ಲ ನಮಗೆ, ಎಂತಹ ದೌರ್ಭಾಗ್ಯ. ಅವ್ರಿಗೂ ಅದಕ್ಕೆ ಸಂಬಂಧ ಏನು? ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಜೊತೆನಲ್ಲಿ ಅವ್ರಿಗೂ ಅದಕ್ಕೆ ಸಂಬಂಧ ಏನು? ಭೂಮಿಯೇ ಇಲ್ಲ ಅಂತ ಹೇಳ್ತಿರುವಂತಹ ಬಡವರು ಇವತ್ತು ಚಿಕ್ಕ ದಣಿಗಳು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯ ಜೊತೆನಲ್ಲಿ ಹೆಜ್ಜೆ ಹಾಕ್ತಾರೆ ಇವರು. ಇದು ನಮ್ಮ ರಾಜ್ಯದ ದೌರ್ಭಾಗ್ಯವು. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇವನ್ನೆಲ್ಲ ನೋಡಿ ಇಲ್ಲಿ ಧರ್ಮಯುದ್ಧಕ್ಕೆ ಹೊರಟಿರುವಂತವರಿಗೆ ಕೊನೆಯ ಪಕ್ಷ ಆ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಅವರಿಗೆ ಜ್ಞಾನವನ್ನಾದರೂ ಕೊಡ್ಲಿ. ಇಲ್ಲಿ ಹೆಣ್ಣು ಮಕ್ಕಳ ಬರ್ಬರವಾದಂತಹ ಅತ್ಯಾಚಾರ ಮತ್ತು ಹತ್ಯೆಗಳಾಗಿದ್ದಾವೆ. ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಕುಸುಮಾವತಿ ಎಂಬ ಹೆಣ್ಣು ಮಗಳು ತನ್ನ ಮಗಳ ನ್ಯಾಯಕ್ಕೋಸ್ಕರವಾಗಿ ಹಂಗಲಾಚ್ತಾ ಇದ್ದಾಳೆ. ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವರಿಬ್ಬರಿಗೂ ಜ್ಞಾನವನ್ನ ಕೊಡ್ಲಿ. ನಿಜಕ್ಕೂ ಬಹಳ ಬೇಸರದ ಸಂಗತಿ. ಅನ್ಯಾಯ ಆಗ್ತಾ ಇದೆ, ಹೆಣ್ಣು ಮಕ್ಕಳನ್ನ ಉರಿದು ತಿಂದು ಬಿಸಾಕ್ತಾ ಇದ್ದಾರೆ.
ಎಲ್ಲಿಂದ ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ ಹೆಣ್ಣು ಮಕ್ಕಳಂದ್ರೆ ಇವ್ರು ಏನ್ ತಿಳ್ಕೊಂಡಿದ್ದಾರೆ? ನಿಜಕ್ಕೂ ಬಹಳ ಬೇಸರದ ಸಂಗತಿ ಏನಂತಂದ್ರೆ, ಆ ಭಾಗಕ್ಕೆ ಹೋಗಿ ಅಲ್ಲಿ ಏನ್ ನಡೀತಾ ಇರುವಂತಹ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಆ ಕ್ಷೇತ್ರದ ಏನು ಜವಾಬ್ದಾರಿಯನ್ನು ಹೊತ್ತಿರುವಂತವರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯರನ್ನ ಕೂರಿಸ್ಕೊಂಡು ಮಾತಾಡಿದ್ರಲ್ಲ, ಅವಾಗ ಹೇಳ್ಬೇಕಾಗಿತ್ತು, ಸೌಜನ್ಯ ಮತ್ತು ಇತರರ ಏನು ಕೇಸುಗಳಿದೆಯಲ್ಲ ಇದನ್ನ ಬೇಗ ಮುಗಿಸಿ, ಇದಕ್ಕೆ ಏನೋ ವಿಶೇಷ ತನಿಖೆಗೆ ರಚನೆ ಮಾಡಿ, ತಂಡವನ್ನ ರಚನೆ ಮಾಡಿ, ಸೌಜನ್ಯ ಮತ್ತು ಬೇರೆಯವರಿಗೆ ನ್ಯಾಯ ಕೊಡಿಸಿ ಅಂತೇಳಿ ಆ ಕ್ಷೇತ್ರದ ಜವಾಬ್ದಾರಿಯನ್ನು ಹೊತ್ತಿರುವಂತಹ ದೊಡ್ಡ ದಣಿಗಳು ಹೇಳ್ಬೇಕಾಗಿತ್ತು. ಅದು ಅವರ ಜವಾಬ್ದಾರಿ ಮತ್ತು ಕರ್ತವ್ಯ. ಜೊತೆಗೆ ರಾಜ್ಯಸಭಾ ಸದಸ್ಯರು ಕೂಡ ಅವರು ಯಾಕೆ ಹೇಳಲಿಲ್ಲ? ಅವರಿಗೆ ಬೇಕಾಗಿಲ್ಲ. ಅವರು ನಿಜವಾಗ್ಲೂ ಅವರಿಗೆ ಜವಾಬ್ದಾರಿ ಇದ್ದಿದ್ದಿದ್ರೆ, ಅವರಿಗೆ ಬೇಕಾಗಿದ್ದಿದ್ರೆ ಯಾವತ್ತೂ ಇದನ್ನು ಬಗೆಹರಿಸಬಹುದಾಗಿತ್ತು. ಒಬ್ಬ ರಾಜಕಾರಣಿಯಾಗಿ, ರಾಜ್ಯಸಭಾ ಸದಸ್ಯರಾಗಿ ಆ ಕ್ಷೇತ್ರದ ಜವಾಬ್ದಾರಿ ಹೊತ್ತಿದ್ದೇನೆ ಅಂತ ಹೇಳ್ತಾ ಇದ್ದಾರಲ್ಲ, ಅವರು ಮಾಡಬೇಕಾಗಿತ್ತು. ಆದ್ರೆ ಮಾಡಲಿಲ್ಲ ಅವರು. ಯಾರ ಮೇಲೆ ಆರೋಪ ಇದೆಯೋ ಆ ವ್ಯಕ್ತಿಯನ್ನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಜೊತೆನಲ್ಲಿ ಹೆಜ್ಜೆಗಳನ್ನ ಹಾಕಿಸ್ತಾರೆ ಅಂತಂದ್ರೆ ಹಾಗಾದ್ರೆ ಏನ್ ಅರ್ಥ ಇದು? DK Shivakumar ಅವರು ಧರ್ಮಯುದ್ಧ ಮಾಡ್ತಾರಂತೆ. ಯಾರ ವಿರುದ್ಧ ಧರ್ಮಯುದ್ಧ ಮಾಡ್ತಾರ್ರಿ? ಧರ್ಮಯುದ್ಧ ಅಂದ್ರೆ ಏನು? ಧರ್ಮಯುದ್ಧ ಅಂದ್ರೆ ಏನು? ಅಲ್ಲಿ ನಡೀತಾ ಇರುವಂತಹ ಅಧರ್ಮಗಳನ್ನ ಮೆಟ್ಟಿ ನಿಂತು ಧರ್ಮಯುದ್ಧ ಮಾಡಬೇಕಾಗಿರೋದು ಅಲ್ಲಿ. ಇದರೆಲ್ಲದರ ಮಧ್ಯೆ DK Shivakumar ಅವರು ತನ್ನದೇ ಸಮುದಾಯದ ಕುಸುಮಾವತಿ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿದ್ದಂಥವ್ರು DK Shivakumar ಅವರು. ಇವತ್ತಿನವರೆಗೂ ಅವರ ಬಗ್ಗೆ ಒಂದು ಮಾತಿಲ್ಲ ಅಂತಂದ್ರೆ ಮತ್ತೆ ಯಾರು ನ್ಯಾಯ ಒದಗಿಸ್ತೀರಿ ನೀವು? ಯಾರು ನ್ಯಾಯ ಒದಗಿಸ್ತೀರಿ? ಇದು ನಮ್ಮ ರಾಜ್ಯದಲ್ಲಿ ಏನು ರಾಜಕಾರಣಿಗಳು ತಮ್ಮ ಸ್ವಂತ ಲಾಭಕ್ಕೋಸ್ಕರವಾಗಿ ಈ ಧರ್ಮಯುದ್ಧ ಅನ್ನೋ ಪದಗಳನ್ನ ನೀವು ಬಳಸ್ತಾ ಇದ್ದೀರಲ್ಲ, ವಾಸ್ತವವಾಗಿ ನೀವು ಮಾಡಬೇಕಾದಂತಹ ಕೆಲಸಗಳು ಬಹಳ ಇದೆ. ರಾಜಕೀಯ ಲಾಭಕ್ಕೋಸ್ಕರವಾಗಿ, ನಮಗೆ ಅಧಿಕಾರಕ್ಕೆ ಲಾಭಕ್ಕೋಸ್ಕರವಾಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ದೇವರುಗಳ ಮೊರೆ ಹೋಗ್ತಿರಲ್ಲ, ಅದೇ ಅಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಯಾಕೆ ಒಂದು ಚೂರು ನಿಮ್ಗೆ ಅನ್ನಿಸ್ಲಿಲ್ಲ? ಯಾಕೆ ಅನ್ನಿಸ್ಲಿಲ್ಲ? ಇದು ಜನಸಾಮಾನ್ಯರ ಮನಸ್ಸಿನಲ್ಲಿರುವಂತಹ ನೋವು. ಹೋರಾಟ ಮಾಡ್ತಾ ಇದ್ದಾರೆ, ಬಿಟ್ಟು ಬಿಡದೆ ಹೋರಾಟ ಮಾಡ್ತಾ ಇದ್ದಾರೆ, ಜನಜಾಗೃತಿ ಸಭೆಗಳನ್ನ ಮಾಡ್ತಾ ಇದ್ದಾರೆ, ನೋಟಾ ಅಭಿಯಾನ ಮಾಡ್ತಾ ಇದ್ದಾರೆ. ಇದು ಯಾವುದು ನಿಮಗೆ ಕಿವಿಗೆ ಬಿದ್ದಿಲ್ವಾ? ಯಾತಕ್ಕೋಸ್ಕರ ನೋಟಾ ಅಭಿಯಾನ ಮಾಡಿದ್ರು? ಯಾತಕ್ಕೋಸ್ಕರ ಜನಜಾಗೃತಿ ಸಭೆ ಮಾಡ್ತಾ ಇದ್ದಾರೆ? ಸಿದ್ದರಾಮಯ್ಯನವರು ಹೇಳಿದ್ರು, ನಾನೊಬ್ಬ ವಕೀಲನಾಗಿದ್ದೇನೆ, ಅದನ್ನ ನೋಡ್ತೀನಿ ನಾನು, ಓದ್ತೀನಿ ನಾನು ಅಂತ. ಎಲ್ಲಿ ಓದಿದ್ರಿ? ಚುನಾವಣೆ ಮುಗದೇ ಹೋಯ್ತು.
ಇದು ರಾಜಕಾರಣಿಗಳ ಇಚ್ಛಾಶಕ್ತಿ, ಆಳುವಂತಹ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಇಚ್ಛಾಶಕ್ತಿ. ಅವರಿಗೆ ಬೇಕಾಗಿಲ್ಲ, ಹೆಣ್ಣು ಮಕ್ಕಳ ರಕ್ಷಣೆ ಬೇಕಾಗಿಲ್ಲ, ಅಧರ್ಮವನ್ನ ತೆಗೆದುಹಾಕಿ ಧರ್ಮವನ್ನು ಸ್ಥಾಪನೆ ಮಾಡಬೇಕಾಗಿದ್ ಬೇಕಾಗಿಲ್ಲ. ಇವರು ಧರ್ಮ ಯುದ್ಧದ ಬಗ್ಗೆ ಮಾತಾಡ್ತಾರೆ. ಸ್ನೇಹಿತರೆ, ಬಹಳ ಬೇಸರ ಆಗುತ್ತೆ, ಬಹಳ ಬೇಸರ ಆಗುತ್ತೆ. ಅಲ್ಲಿ ಸ್ಥಳೀಯವಾಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬಂದಾಗ ಅಲ್ಲಿ ಸ್ಥಳೀಯದಂತಹ ಮಾಧ್ಯಮಗಳು, ನ್ಯೂಸ್ ಚಾನೆಲ್ಗಳು ಅವರನ್ನ ಕೇಳಬೇಕಾಗಿತ್ತು. ನೋಟಾ ಅಭಿಯಾನ ಮಾಡಿದ್ರು, ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಇಷ್ಟೊಂದು ನಡೀತಾ ಇದೆ, ಏನ್ ಮಾಡಿದ್ರಿ ಅಂತೇಳಿ ಪತ್ರಕರ್ತರು ಕೇಳಬೇಕಾಗಿತ್ತು. ಯಾವ ಪತ್ರಕರ್ತನಿಗೂ ಧ್ವನಿಯೇ ಇಲ್ಲ. ಎಲ್ಲ ಮಾರಿಕೊಂಡ ಮಾಧ್ಯಮಗಳು ಯಾವ ಪ್ರಶ್ನೆ ಕೇಳ್ತಾರ ಅವರು? ಯಾವ ಪ್ರಶ್ನೆ ಕೇಳ್ತಾರ ಅವರು? ಯಾರಿಗೂ ಬೇಕಾಗಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಅನ್ಯಾಯ ಯಾರು ಮಾಡ್ತಾ ಇದ್ದಾರೋ ಅವರ ವಿರುದ್ಧ ದನಿ ಎತ್ತುತ್ತೆ, ನ್ಯಾಯದ ಪರವಾಗಿರುತ್ತೆ. ಧರ್ಮಯುದ್ಧ ಅಂತ ಬಳಸ್ಕೊಂಡು ನಡೀತಾ ಇರುವಂತಹ ಅಧರ್ಮಗಳನ್ನು ಮೆಟ್ಟಿ ನಿಲ್ಲಕ್ಕೆ ಆಗದೇ ಇರುವಂತವರು ಧರ್ಮಯುದ್ಧ ಎಂಬ ಪದವನ್ನ ಬಳಸೋದಕ್ಕೆ ಎಷ್ಟು ಸರಿ? ಸ್ನೇಹಿತರೆ, ಸತ್ಯ, ನ್ಯಾಯ, ನೀತಿ ನೆಲೆಸಿರುವಂತಹ ಕ್ಷೇತ್ರದಲ್ಲಿ ಇವತ್ತು ನ್ಯಾಯಕ್ಕೋಸ್ಕರವಾಗಿ ಅಂಗಲಾಚ್ತಾ ಇದ್ದಾರೆ, ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದನ್ನ ತಿಳ್ಕೊಳ್ಬೇಕಾಗಿತ್ತು. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.